ಬ್ರೇಕ್ ನಂತರ ಲೆಫ್ಟ್ ರೈಟ್ ಅಂಡ್ ಸೆಂಟರ್ಗೆ ಮತ್ತೊಮ್ಮೆ ಸ್ವಾಗತ. ಮೋಹನ್ ಚಿತಾಲೆ, ನಿವೃತ್ತ ವಾಯುಸೇನಾ ಅಧಿಕಾರಿಗಳು ನಮ್ಮನ್ನ ಜಾಯ್ನ್ ಆಗಿದ್ದಾರೆ. ಮೋಹನ್ ಚಿತಾಲೆ ಸರ್, ಏನಾಯಿತು ಏಕಾಏಕಿ ಭಾರತೀಯರ ಫೇವ್ರಿಟ್ ಹಾಲಿಡೇ ಡೆಸ್ಟಿನೇಷನ್ನು ಭಾರತದ ಬಗ್ಗೆ, ಭಾರತೀಯರ ಬಗ್ಗೆ ಏನು ಅಭಿಪ್ರಾಯ ಇಟ್ಕೊಂಡಿದೆ ಅಂತ ಏಕಾಏಕಿ ಅವರ ಮೂರು ಜನ ಸಚಿವರ ಟ್ವೀಟ್ಗಳಲ್ಲಿ ಗೊತ್ತಾಗ್ಬಿಡ್ತು. ಸಡನ್ಲಿ ಏನೋ 180 ಡಿಗ್ರಿ ಶಿಫ್ಟ್ ಇದು ರಿಲೇಷನ್ಶಿಪ್ಪಲ್ಲಿ.
ನೋಡಿ ಅಜಿತ್, ನನಗೆ ಎರಡು ಆ್ಯಂಗಲ್ ಇದರಲ್ಲಿ ಕಾಣ್ತಾ ಇದ್ದಾವೆ.
ಓಕೆ,
ಒಂದು, ಇಲ್ಲಿಂದೇ ಯಾವುದೇ ಒಂದು ಟೂಲ್ ಕಿಟ್ ಗ್ಯಾಂಗು ಅಲ್ಲಿ ಡಿಕ್ಟೇಟ್ ಮಾಡಿ ಏನೋ ಮಾಡಲಿಕ್ಕೆ ಹೋಗಿದ್ದಾರೆ, ಅವ್ರಿಗೆ ಅದು ಬೂಮ್ರ್ಯಾಂಗ್ ಆಗಿದೆ.
ಹಾಂ ಹಾಂ,
ಯಾಕಂದರೆ ದೇಶದಲ್ಲಿ ನಮ್ಮ ಪ್ರಧಾನಮಂತ್ರಿಗಳ ಬಗ್ಗೆ ಆಗುವ ಬಹಳಷ್ಟು ಬೆಳವಣಿಗೆಯನ್ನು ನೋಡಿ ಹೊಟ್ಟೆ ಕಿಚ್ಚು ಪಡೆದು, ಯಾಕಂದರೆ ನಮ್ಗೆ ಗೊತ್ತಿತ್ತು ಲೋಗಿತ್ ಏನಿದ್ರಲ್ಲ ಅವರು, he was in India's favour. ಈಗೇನು ಅಬ್ದುಲ್ಲಾ ಬಂದಿದ್ದಾರಲ್ಲ, Abdullah is always with the Chinese.
S.
ಆಮೇಲೆ ಆ ಚೈನೀಸ್ ಫೇವರ್ನಲ್ಲಿ ಇರೋದ್ರಿಂದ politically 78 to 79, almost 79 soldiers ನಮ್ಮವರು ಅಲ್ಲಿ ಇದ್ದರು. ಸ್ಟ್ರಾಟಜಿಕಲಿ ಅವ್ರಿಗೆ ಏರ್ ಸರ್ವೆಲೆನ್ಸ್ಗೆ, ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ಸ್ಗೆ, ಇವ್ಯಾಕ್ಯುವೇಷನ್ಗೆ. ಸಡನ್ನಾಗಿ ಅವರನ್ನು ವಾಪಸ್ ಕಳಿಸ್ಬೇಕಂತ ಈಗಿನ ಏನು ಅಬ್ದುಲ್ಲಾ ಇದ್ದಾರೆ ಅವ್ರು ಡಿಸಿಷನ್ ತೊಗೊಂಡ್ರು. ಅದಾದ ನಂತರ ನರೇಂದ್ರ ಮೋದಿಯವರು ಯಾವುದೇ ಒಂದು ನಮ್ಮದೇ ದೇಶದ ಸಿ ಬೀಚಿಗೆ ಹೋಗಿ ಕೆಲವೊಂದು ಫೋಟೋ ಶೂಟ್ ಮಾಡಿ ಅದರಲ್ಲಿ ಅದನ್ನು ನಮ್ಮ ಪರ್ಯಟನ, ನಮ್ಮ ಸಮುದ್ರ ದಂಡೆಗಳು ಅದನ್ನು ಅಭಿವೃದ್ಧಿ ಆಗಬೇಕು ಅಂತ ಒಂದು ಪೋಸ್ಟ್ ಕೊಟ್ಟಾಗ, ये मौका मिल जाएगा, इसको ಟೂಲ್ ಕಿಟ್ करके इस्तेमाल करेंगे और उस देश को भड़काएंगे ಅಂಥೇಳಿ ಇದು ನಡೀತಾನೆ ಇದೆ, ಇನ್ನು ಮುಂದೆ ನಡೆಯೋದು ನಡೀತದೆ. ಆದರೆ ಎಷ್ಟು ಧೈರ್ಯ ನೋಡಿ, 1965ನಲ್ಲಿ ಯಾವಾಗ ಮಾಲ್ಡೀವ್ಸ್ ಇಂಡಿಪೆಂಡೆನ್ಸ್ ಆಯಿತು, we are the first to recognise that country. ಅದಾದ ನಂತರ 75% of the defence training is been given by ನಮ್ಮ ದೇಶನೇ ಅವ್ರಿಗೆ ಕೊಡ್ತಾ ಇದೆ. ಸಿಮೆಂಟ್ ಆಗಲಿ, ಸ್ಟೀಲ್ ಆಗಲಿ, ನೀರಾಗಲಿ, you name the product, ಆ ಎಲ್ಲ ಪ್ರಾಡಕ್ಟ್ಗಳು ಕೂಡ ಭಾರತನೇ ಕೊಡ್ತಾ ಇದೆ. ಅದಾದ ನಂತರ ಟೂರಿಸ್ಟ್ ಡೆಸ್ಟಿನೇಷನ್ ಅಂತ ನೀವು ಹೇಳಿದ್ರಲ್ಲ, ನಮ್ಮ ಪ್ಯಾನಲ್ನಲ್ಲಿ ಒಬ್ಬರು ಇದ್ದರು, ಅವರಂದರು ಇಲ್ಲ ಮಾಲ್ಡೀವ್ಸ್ ಥರ ನಮ್ಮ ಟೂರಿಸ್ಟ್ ಡೆಸ್ಟಿನೇಷನ್ ಆಗಲ್ಲ. ಆದರೆ is my trip ಅನ್ನೋ ಒಬ್ಬ ಏನು ಟ್ರಾವೆಲ್ ಏಜೆನ್ಸಿ ಇದೆ, ಅವ್ರೇನು ಟ್ರಾವೆಲ್ ಮ್ಯಾನೇಜ್ಮೆಂಟ್ ಮಾಡ್ತಾ ಇದ್ದಾರೆ, ಆಮೇಲೆ ಹೋಟೆಲ್ ಬುಕ್ಕಿಂಗ್ ಮಾಡ್ತಾ ಇದ್ದಾರೆ, ಟಿಕೆಟ್ಸ್ ಬುಕ್ಕಿಂಗ್ ಮಾಡ್ತಾ ಇದ್ದಾರೆ. ಕನ್ಸಿಡ್ರಬಲಿ we have seen ಒಂದು ದೇಶಾಭಿಮಾನ. ನಮ್ಮ ಪ್ರಧಾನಿಗೆ ನೀವು ಕ್ಲೌನ್ ಆಫ್ ಟೆರರಿಸ್ಟ್ ಅಂತೀರಿ, ನಮ್ಮ ದೇಶಕ್ಕೆ ನೀವು ಕೌಡಂಗ್ ಅಂತೀರಿ, ನಮ್ಮ ದೇಶದ ಪ್ರಧಾನಿಗೆ ನೀವು ಯಾವುದೋ ಒಂದು ದೇಶದ ಏಜೆಂಟ್ ಅಂತ ಅಂತೀರಿ. ಇದು ನಡೆಯಲ್ಲ ರೀ. 2014ರ ನಂತರ ಅಭಿನಂದನ್ ಕೇಸ್ ನೋಡಾಯ್ತು, ಪಾಕಿಸ್ತಾನ್ ಭಿಕಾರಿಯಾಗಿದ್ದು ನೋಡಾಯ್ತು, ಚಾನೆಲ್ನಲ್ಲಿ ಒಬ್ರು ಹೇಳಿದರು ನೇಪಾಲ್ ಪರಿಸ್ಥಿತಿ ಏನಂತ ಗೊತ್ತಾಯ್ತು, ಶ್ರೀಲಂಕಾದ ಪರಿಸ್ಥಿತಿ ಏನಂತ ಗೊತ್ತಾಯ್ತು. ಆದರೆ ಇವರನ್ನ ಕುಮ್ಮಕ್ ಕೊಡಲಿಕ್ಕೆ ನಮ್ಮದೇ ದೇಶದ ಯಾವುದೇ ಒಂದು tool kit gang who are in favour of China, ಯಾರು MOU ಮಾಡ್ಕೊಂಡಿದ್ದಾರಲ್ಲ ಅವ್ರ ಕಡೆಯಿಂದನೇ ಇದರಿಂದ ಏನಾದರೂ ಇನ್ಸ್ಟಿಗೇಟ್ ಆಗ್ತದೆ ಅಂತ ನಾನು ಸಿನ್ಸಿಯರ್ಲಿ ಸುವರ್ಣ ನ್ಯೂಸ್ ಚಾನೆಲ್ನಲ್ಲಿ ಇದು ಹೇಳಿಸ್ ಬಯಸ್ತೀನಿ. ಅದರ್ವೈಸ್ ಮಾಲ್ಡೀವ್ಸ್ಗೆ ಇಷ್ಟು ಮಾಡಲಿಕ್ಕೆ ಧೈರ್ಯ ಬರೋಲ್ಲ, because they know the supremacy of India. 2019 kilometre ದೂರ ಅಷ್ಟೇ ಇದ್ದಾವೆ. ಮುಂಚಿನ ನಮ್ಗೆ ಏನಂದ್ರೂ ಕೂಡ ನಾವು ಸಹಿಸ್ಕೊತಿದ್ವಿ, ಹಮಿಸ್ಕಿ ಘೋರ್ ನಿಂದಾ ಕರ್ತೆ ಅಂತಿದ್ವಿ. ಆಗಿರಲ್ಲ ಈಗ. ಈಗೇನಿದ್ರೆ for every action there is equal and opposite reaction. Newton's third law India apply ಮಾಡ್ತದೆ, ಇದು ಮಾತ್ರ ಖಂಡಿತ. ಇದರಿಂದ ಇಮಿಡಿಯೇಟ್ ಆಗಿ ಅವರು ರೆಸಿಗ್ನೇಷನ್ ಕೊಟ್ಟಾಯಿತು. ಅವರು ಬೀಜಿಂಗ್ನಲ್ಲಿ ಇದ್ದಾರೆ ಈಗ. ಆನಂತರ ಇನ್ನೊಂದು 4-5 ದಿವಸದಲ್ಲಿ ದೊಡ್ಡಣ್ಣ ನನ್ನ ಕಡೆಯಿಂದ ತಪ್ಪಾಯಿತು, ಇದು ನಮ್ಮ ಏನು ಮಂತ್ರಿಗಳು ಹೇಳಿದ್ರಲ್ಲ ಅದನ್ನು ನಾನು ಸಾರಿ ಕೇಳ್ತಾರಂತ ಭಾರತ ದೇಶಕ್ಕೆ ಬಂದು ಪ್ರಧಾನಮಂತ್ರಿಯವ್ರನ್ನ ಭೇಟಿಯಾಗಿ ಅವರು ಮಾಫಿಯನ್ನ ಕೇಳ್ತಾರಂತ ನಂಗೆ ಅನಿಸ್ತಾ ಇದೆ.
<laughs> Straight as that. Premshekhar sir, ಸಾಧ್ಯತೆ ಎಷ್ಟು ಅನ್ಸುತ್ತೆ ನಿಮಗೆ? ಏಕೆಂದರೆ we have seen ಸೆಪ್ಟೆಂಬರ್ನಲ್ಲಿ ಅವರ ಚುನಾವಣೆಗಳು ನಡೆದಂಥ ಸಂದರ್ಭದಲ್ಲಿ ಚುನಾವಣಾ ಪ್ರಚಾರದ ಕೆಲವು ವಿಡಿಯೋಗಳನ್ನು ನೋಡ್ತಾ ಇದ್ದೆ ನಾನು.
ಯಾವ್ದ್ರ ಸದ್ಯ?
Modi was the target. ಏನೋ ಮೋದಿಯ ಕಾರ್ಟೂನ್ಗಳನ್ನು ಮಾಡಿ, ಟ್ಯಾಬ್ಲೋಗಳನ್ನು ಮಾಡಿ ಪ್ರಚಾರ ಮಾಡ್ತಾ ಇದ್ರು ಅವರು, ಇಂಡಿಯಾ ಔಟ್, ಇಂಡಿಯಾ ಔಟ್ ಅಂತ.
ಹಾ. ಹ್ಮ್ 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 ಹ್ಮ್
ಎಕ್ಸಾಕ್ಟ್ಲಿ.
ಆಕ್ಚುಲಿ ಇದು ನೋಡಿ, ಮಾಲ್ಡಿವಿಯನ್ಸ್ ಈ ರೀತಿಯ ಭಾರತ ವಿರೋಧಿ ನೀತಿಯನ್ನು ತೋರಿಸ್ತಾ ಇರೋದು ಮೊಹಮ್ಮದ್ ಮುಯಿಜ್ ಅವರಿಂದ ಶುರುವಾಗ್ಲಿಲ್ಲ.
ಓಕೆ.
ಇದು ಒಂದು 12 ವರ್ಷಗಳ ಹಿಂದೆನೆ ಶುರುವಾಯ್ತು. ಚೈನಾದಲ್ಲಿ ಹೂ ಜಿಂಟಾವೋ ಕಾಲದಲ್ಲೇ ಆತ ಇಂಡಿಯಾ ವಿರುದ್ಧ ಒಂದ್ರೆ ಅದು ಸ್ಟ್ರಿಂಗ್ ಆಫ್ ಪರ್ಲ್ಸ್ ಇದನ್ನು ಯೋಜನೆ ಮಾಡೋದಕ್ಕೆ ಹೋಗಿ ಪಾಕಿಸ್ತಾನ, ಶ್ರೀಲಂಕಾ, ಬರ್ಮಾ, then ಈ ಮಾಲ್ಡೀವ್ಸ್ ಇಲ್ಲೆಲ್ಲ ಒಂದು ನೆಲೆಗಳನ್ನ ಪಡ್ಕೊಳ್ಳೋಕೆ ಪ್ರಯತ್ನ ಶುರು ಮಾಡಿದ್ರಲ್ಲ ಹೂ ಜಿಂಟಾವೋ, ಆ ಕಾಲದಲ್ಲಿ ಇದು ಶುರುವಾಯ್ತು.
ಓಕೆ.
ಅದಕ್ಕೆ ಮೊಹಮ್ಮದ್ ನಶೀದ್ ಅವಕಾಶ ಕೊಟ್ಟಿರ್ಲಿಲ್ಲ, ಮೊಹಮ್ಮದ್ ಗಯೂಮ್ ಸಹ ಅವಕಾಶ ಕೊಟ್ಟಿರ್ಲಿಲ್ಲ, ನಶೀದ್ ಸಹ ಅವಕಾಶ ಕೊಟ್ಟಿರ್ಲಿಲ್ಲ. ಓಕೆ, ಆದ್ರೆ ಅಬ್ದುಲ್ಲಾ ಯಮೀನ್ 2013ರಲ್ಲಿ ಪ್ರೆಸಿಡೆಂಟ್ ಆದದ್ದು ಏನಾಗಿದೆ, ಆತ ಚೈನೀಸ್ ಬಲೆಗೆ ಬಿದ್ದದ್ದು. ಯಾಕಂದ್ರೆ ಅದನ್ನ ಬಲವಂತ ಬಲೆ ಕೆಡವುಕೊಂಡದ್ದು ಈ ಹೂ ಜಿಂಟಾವೋ ನಂತರ ಬಂದಂತ she Jinping. ಆತನ ಬ್ರೈಬ್ ಮಾಡಿದ್ರು, ಮಹಿಂದ ರಾಜಪಕ್ಷನ ಬ್ರೈಬ್ ಮಾಡಿದ್ರೆ ಚೈನೀಸ್ ಮಾಡಿ, ಚೈನೀಸ್ ಇಂದ ಅದ್ರ ತನಕ ಪರ್ಸನಲ್ ಲಾಭ ಜಾಸ್ತಿ ಇದೆ ಅಂತ ಹೇಳಿ ಯಮೀನ್ ಚೈನಾ ಪರವಾಗಿ ತಿರುಗ್ಬಿಟ್ಟು ಇಂಡಿಯಾ ವಿರುದ್ಧ ದೊಡ್ಡದಾಗಿ ಪ್ರಚಾರ ಮಾಡಿದ್ರು. ಓಕೆ, ಆವಾಗ್ಲೇ 13 to 18 ಇದೆಯಲ್ಲ, ಅದು ಇಂಡಿಯಾ ಮಾಲ್ಡೀವ್ಸ್ ರಿಲೇಷನ್ ಅಲ್ಲಿ ಬಹಳ ಒಂದು ಕೆಟ್ಟ ಕಾಲ. ಅನಂತರ ಮೊಹಮ್ಮದ್ ನಶೀದ್ ಅವರು ತಮ್ಮ ಪಾರ್ಟಿ ಮಾಲ್ಡೀವಿಯನ್ ಡೆಮೊಕ್ರೆಟಿಕ್ ಪಾರ್ಟಿ ಅದರ ಪರವಾಗಿ ಇದನ್ನ ಎಂತದ್ದು ಇಬ್ರಾಹಿಂ ಸೋಲಿ ಅವರನ್ನ ಎಲೆಕ್ಷನ್ ನಿಲ್ಲಿಸಿ ಸೋಲಿ ಗೆದ್ರು. ಆನಂತರ ಮತ್ತೆ 5 ವರ್ಷಗಳು ಆ ಮಾಲ್ಡೀವ್ಸ್ ಆಕ್ಚುಲಿ ಭಾರತದ ಜೊತೆಲಿ ಸೋಲಿ ಅವರ ಕಾಲದಲ್ಲಿ ಒಂದು ಬಹಳ ಫ್ರೆಂಡ್ಲಿ ಆಗಿ ಇತ್ತು. ಆದ್ರೆ ಇದನ್ನ ಮುರಿಬೇಕು ಅಂತ ಅಬ್ದುಲ್ಲಾ ಯಮೀನ್ ಟ್ರೈ ಮಾಡಿ ತಾನು ಎಲೆಕ್ಷನ್ಗೆ ನಿಂತ್ಕೊಳ್ಳೋದಕ್ಕೆ ಆಗದೆ ಇದ್ದದ್ರಿಂದ, ಅಂದ್ರೆ ಭ್ರಷ್ಟಾಚಾರದ ಆರೋಪದ ಮೇಲೆ ಅವರು ಬಾರ್ ಆಗಿರೋದ್ರಿಂದ ಅವ್ರು ತನ್ನ ಸೋದರಳಿಯ ಈ ಮೊಹಮ್ಮದ್ ಮುಯಿಜು ಅವರನ್ನ ಎಲೆಕ್ಷನ್ ನಿಲ್ಲಿಸಿ ಅವರನ್ನ ಗೆಲ್ಲೋ ರೀತಿ ಮಾಡಿದ್ರು. ಅಂದ್ರೆ ಇಂಡಿಯಾ ಔಟ್ ಕ್ಯಾಂಪೇನ್ ಮೂಲಕನೇ, ಅಂದ್ರೆ ಇಂಡಿಯಾದಿಂದ ನಮ್ಗೆ ಅನ್ಯಾಯ ಆಗ್ತಾ ಇದೆ ಅಂತ ದೊಡ್ಡದಾಗಿ ಪ್ರಚಾರ ಮಾಡಿ ಮುಯಿಜು ಅವರನ್ನ ಯಮೀನ್ ಅವರೇ ಗೆಲ್ಲಿಸದ್ದು. ಆದ್ರೆ ಗೆದ್ದ ನಂತರ ಮುಯಿಜು ಏನ್ ಮಾಡಿದ್ರು, ಅಮೀನ್ ಅವರನ್ನೇ ಆಕ್ಚುಲಿ ಸೈಡ್ ಲೈನ್ ತಳ್ಳಿಬಿಟ್ಟಿದ್ದಾರೆ. ಹೀಗಾಗಿ ಏನಾಗಿದೆ, ಮುಯಿಜುಗಿರೋ ಪ್ರಾಬ್ಲಮ್ ಇಂಡಿಯಾದ ವಿರೋಧವನ್ನ ಕಟ್ಕೊಂಡದ್ದು ಒಂದಲ್ದೆ ತನ್ನನ್ನ ಅಧಿಕಾರಕ್ಕೆ ತಗೊಂಡು ಬಂದಂತ, ಅಧಿಕಾರಕ್ಕೆ ಬರೋದ್ರಲ್ಲಿ ಸಹಕಾರ ಕೊಟ್ಟಂತ ದೊಡ್ಡ ಕೈ ಇದ್ದಂತ ತನ್ನ ಮಾವ ಈ ಒಂದು ಯಮೀನ್ ಅವರನ್ನೇ ಅದು ದೂರ ಇಟ್ಬಿಟ್ಟಿದ್ದಾರೆ. ಆದ್ರೆ ಅದನ್ನ ಏನಾಗಿದೆ ಈ ಮತ್ತೆ ಅಲ್ಲಿ ಈಗ ನಮ್ಮ ಈವಾ ಅಬ್ದುಲ್ಲಾ ಅಂತ ಪ್ರಾಮಿನೆಂಟ್ ಇದು ಎಂಪಿಗಳೆಲ್ಲ ಏನ್ ಹೇಳ್ತಾ ಇದ್ದಾರೆ, ಈ 3 ಜನ ಮಿನಿಸ್ಟರ್ಸ್ ಮತ್ತೆ ಮೊಹಮ್ಮದ್ ಮುಯಿಜು ಮಾಡ್ತಿರೋ ತಪ್ಪು, ಇಂಡಿಯಾಗೆ ನೇರವಾಗಿ ನೀವು ಕ್ಷಮಾಪಣೆ ಕೇಳಿ ಅಂತ ಹೇಳ್ತಾ ಇದ್ದಾರೆ. ಆ ದನಿನೂ ದೊಡ್ಡದಾಗ್ತಾ ಇದೆ. ಇದೆಲ್ಲ ಆದಾಗ ಏನಾಗಿದೆ, ಮುಯಿಜು ತಾವು ಸ್ವಲ್ಪ ಕೆಳಗಿಳಿಲೇಬೇಕಾಗ್ತದೆ. ಆದ್ರೆ ಈಗ ಅವರಿಗೆ ಇರೋದೆಲ್ಲಿ, ಬೀಜಿಂಗ್ ನಲ್ಲಿ. ಬೀಜಿಂಗ್ ನವರು ಏನ್ ಪಂಪ್ ಮಾಡ್ತಾರೆ ಆ ಮನುಷ್ಯನಿಗೆ. ನಾನು ಆಗ್ಲೇ ಹೇಳಿದ ರೀತಿ 7ನೇ ತಾರೀಕು ನಾನು ಕೈ ಜೋಡಿಸಿ ಭಾರತವನ್ನಲ್ಲಿ ಕ್ಷಮಾಪಣೆ ಕೇಳ್ಕೋತೀನಿ ಅಂತ ಹಾಕದಂತ ಒಂದು ಟ್ವೀಟ್ ಅನ್ನ ಮರುದಿನವೇ ಆತ ತೆಗಿಬೇಕಾದ್ರೆ ಚೈನಾದಲ್ಲಿ ಇಟ್ಕೊಂಡು ಚೈನೀಸ್ ಹೇಳ್ದಂಗೆ ಮಾಡಿರೋದು.
ಡಿಲೀಟ್ ಮಾಡಿ.
ಅದರಿಂದ ಚೈನೀಸ್ ಅದನ್ನ ಏನ್ ತಯಾರಿ ಮಾಡಿ ಕಳಿಸ್ತಾರೆ, ಇಂಡಿಯಾದ ವಿರುದ್ಧ ನಾವು ಸಂಪೂರ್ಣ ನಿಂತ್ಕೋತೀವಿ, ಇಂಡಿಯಾದಿಂದ ನೀವ್ ಏನೇನ್ ಕಳ್ಕೋತೀರಿ ಅದನ್ನೆಲ್ಲ ನಾವು ಕೊಡ್ತೀವಿ ಅಂತ ಅವ್ರ ಅಶೂರೆನ್ಸ್ ಕೊಡ್ತಾ ಇದ್ದಾರ? We don't know.
Yes, that matters sir.
ಕೊಟ್ರೆ ಅಥವಾ ಅದನ್ನ ಒಂದ್ ನಿಮಿಷ,
ಒಂದೇ ನಿಮಿಷ, ಪ್ರಶಾಂತ್ ಅಂತ ಏನೋ ಕೇಳಬೇಕಂತೆ ತಮಗೆ.
ಪ್ರೇಮ್ ಶೇಖರ್ ಸರ್,
ಇಲ್ಲ, ಒಂದ್ ನಿಮಿಷ ನೀವು ಹೇಳ್ಬಿಡ್ತೀನಿ ಇದನ್ನ.
please
Please please please please.
ಮುಯಿಜು ಒಂದ್ ನಿಮಿಷ, ಮುಯಿಜು ಇದನ್ನೇನಾದ್ರೂ ನಂಬಿದ್ರೆ ಓಲಿ ಮತ್ತ ಮಹಿಂದ ರಾಜಪಕ್ಷ ಹಿಡಿದ ದಾರಿನ ಅವ್ರು ಹಿಡಿಬೇಕಾಗ್ತದೆ. ಆದ್ರೆ ಸ್ವಲ್ಪ ಬುದ್ಧಿ ಬರ್ಬೇಕಾಗಿದೆ.
Yes.
ಈಗ ಹೇಳಿ ಸರ್, ಹೇಳಿ.
Prem Shekhar sir, ಅಮೇರಿಕಾದ ಏನೊಂದು ಪಾಲಿಸಿ ಇದೆ, ಕ್ವಾಡ್ನ ಭಾರತ, ವಿಯೆಟ್ನಾಂ, ಆಸ್ಟ್ರೇಲಿಯಾ, ಜಪಾನನ್ನು ಸೇರಿಸಿ ಒಂದೇನು ಕ್ವಾಡ್ ಮಾಡಲಾಯಿತು. ಅದೇ ರೀತಿಯಲ್ಲಿ ಚೈನಾ ಕೂಡ ನಾವು ಕಳೆದ 10 ವರ್ಷಗಳಿಂದ ನೋಡ್ತಾ ಇದ್ದೀವಿ. ಒಂದು ಕಡೆ ನೇಪಾಳ, ನಂತರ ಶ್ರೀಲಂಕಾ, ನಂತರ ಅಫ್ಘಾನಿಸ್ತಾನ್, ಇವೆಲ್ಲವನ್ನು ಡೆಟ್ ಟ್ರ್ಯಾಪ್ನಲ್ಲಿ ಸೇರಿಸ್ತಾ ಸೇರಿಸ್ತಾ ಈಗ ನಾವು ಕೇಳ್ತಾ ಇದ್ದೀವಿ ಮಾಲ್ಡೀವ್ಸ್ನ ಸುಮಾರು 60% ಸಾಲ ಏನಿದೆ ಅದು ಚೈನೀಸ್ ಕಡೆಯಿಂದ ಮಾಡಿರ್ತಕ್ಕಂಥ ಒಂದು ಸಾಲ.
1.44 billion to be precise, $1.4 billion.
ಹೀಗಾಗಿ ನೋಡಿ, ಮಾಲ್ಡೀವ್ಸ್ನ 6 ಲಕ್ಷ ಜನತೆಗಿಂತ ಭಾರತ ಮತ್ತು ಚೈನಾದ ಸ್ಥಿತ್ಯಂತರಗಳ ಕಾರಣದಿಂದ ಈ ಎಲ್ಲ ಘಟನೆಗಳು ನಡೀತವೆ. ನನಗನ್ಸುತ್ತೆ ಪರ್ಸ್ನಲಿ, ಒಂದು ಪ್ರೋ ಚೈನಾ ಪ್ರೋ ಇಂಡಿಯಾ ಪಾರ್ಟಿಗಳಿವೆ. ಪ್ರೋ ಚೈನಾ ಅಲ್ಲಿ ಪಾರ್ಟಿ ಗೆದ್ದ ನಂತರ ನಿಮ್ಮ ಹೆಲಿಕಾಪ್ಟರ್ಗಳನ್ನು ವಾಪಸ್ ತೆಗೆದುಕೊಳ್ಳಿ ಅಂತ ಹೇಳಿದರು. ಇಂಡಿಯಾ ಔಟ್ ಪಾಲಿಸಿ ಮಾಡಿದರು.
ಹೌದು.
100ಕ್ಕೂ ಹೆಚ್ಚು ಅಗ್ರಿಮೆಂಟ್ಗಳನ್ನು ಮೋದಿ ಮಾಡಿಕೊಂಡಿದ್ರು. ಅದನ್ನು ನಾವು ಅಂಡು ಮಾಡ್ತೀವಿ ಅಂತಕ್ಕಂಥದ್ದನ್ನು ಮಾಲ್ಡೀವ್ಸ್ ಹೇಳ್ತಾ ಇದೆ. ಇನ್ನೊಂದು ಕಡೆ ಮೊದಲು ಭಾರತಕ್ಕೆ ಬರಬೇಕಿತ್ತು, ಮೊದಲು ಟರ್ಕಿಗೆ ಹೋದರು, ಆಮೇಲೆ ಚೈನಾಗೆ ಹೋಗ್ತಾ ಇದ್ದಾರೆ. ಈ ಕಾರಣದಿಂದ ನರೇಂದ್ರ ಮೋದಿ ಲಕ್ಷದ್ವೀಪಕ್ಕೆ ಹೋದ್ರ? ಆದರೆ ನನಗೆ ಲಕ್ಷದ್ವೀಪಕ್ಕೆ ಹೋಗಿರ್ತಕ್ಕಂಥ ಘಟನೆಯನ್ನು ಪ್ರತ್ಯೇಕವಾಗಿ ನೋಡಬೇಕು ಅಂತ ಅನಿಸ್ತಾ ಇಲ್ಲ.
S,
That is reaction from India. Again ಅದಕ್ಕೆ ಮಾಲ್ಡೀವ್ಸ್ನ ಡೆಪ್ಯೂಟಿ ಮಿನಿಸ್ಟರ್ಗಳು ಟ್ವೀಟ್ ಮಾಡಿದ್ರು, ಅದು ನಂತರದ ಭಾಗ. ಆದರೆ ಮೋದಿ ಕೂಡ ಲಕ್ಷದ್ವೀಪಕ್ಕೆ ಹೋಗಿದ್ದು ಭಾರತ ಮತ್ತು ಮಾಲ್ಡೀವ್ಸ್ ಮತ್ತು ಚೈನಾ ನಡುವೆ ನಡೀತಾ ಇರ್ತಕ್ಕಂಥ ಜಿಯೋ ಪಾಲಿಟಿಕ್ಸ್ನ ಸ್ಥಿತ್ಯಂತರಗಳ ಒಂದು ಭಾಗವಾಗಿ ನೋಡ್ಬೇಕಾ?
ಇದು ಬಹಳ ಬಹಳ ಇಂಟ್ರೆಸ್ಟಿಂಗ್ ವಿಷಯ ಇದು.
Very good sir, very good,
ನೋಡಿ, ಮಾಲ್ಡೀವ್ಸ್ಗೆ ಹೋದಂತ, ಸಾರಿ, ಲಕ್ಷದ್ವೀಪ್ಗೆ ಹೋದಂತ ಮೊದಲನೇ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಲ್ಲ.
very good.
ಅಲ್ಲ, ಎಸ್,
1988 ನಲ್ಲಿ ರಾಜೀವ್ ಗಾಂಧಿ ತಮ್ಮ ಸಂಸಾರ, ತಮ್ಮ ಮಾವನ ಕಡೆಯ ಅತ್ತೆ, ಅತ್ತೆ ಕಡೆಯ ಜನರು ಎಲ್ಲರನ್ನೂ ಕರ್ಕೊಂಡು ಒಂದು ಲಕ್ಷದ್ವೀಪಕ್ಕೆ ಹೋಗ್ಬಿಟ್ಟು ಆ ಬಂಗಾರಂ ಐಲ್ಯಾಂಡ್ ನಲ್ಲಿ ಮಜಾ ಮಾಡ್ಕೊಂಡು ವಾಪಸ್ ಬಂದಿದ್ದಾರೆ. ಆಯ್ತಾ?
ನೇವಿ ಶಿಪ್ನಲ್ಲಿ.
ಅದಕ್ಕೆ ಹೋಲಿಸಿದ್ರೆ actually Exactly navy ship ನಲ್ಲಿ ಹೋಗಿ ಬಂದಿದ್ದಾರೆ 88 ನಲ್ಲಿ.
INS Virat.
Indian Navy ship.
ಅನಂತರ ಅವರೇ ಓಕೆ. ಆದ್ರೆ ಮೋದಿ ಅವರಿಗೆ ಹೋದದ್ದೇನಾಗಿದೆ, ಯಾಕೆ ತ್ರಿಚೂರ್ಗೆ ಬಂದ್ರು, ನಾವೇ ನೋಡಿದ್ವಿ ಇಲ್ಲಿ. ಆಯ್ತಾ? ಅಲ್ಲಿಂದ ಏನಾಗಿದ್ರೆ ಅದು ಲಕ್ಷದ್ವೀಪಕ್ಕೆ ಹೋಗಿದ್ದಾರೆ. ಆದ್ರೆ ಮಾಲ್ಡೀವ್ಸ್ಗೆ ವಿರುದ್ಧವಾಗಿ ನಾವು ಇದನ್ನ ಡೆವಲಪ್ ಮಾಡ್ತೀವಿ, ನಿಮ್ ವಿರುದ್ಧವಾಗಿ ನಾವು ಇದನ್ನ ಎತ್ಕಟ್ತೀವಿ ಅನ್ನೋ ಉದ್ದೇಶ ಇಟ್ಟುಕೊಂಡು ಮೋದಿ ಅವರು ಹೋದ ಸಾಧ್ಯತೆ ಇಲ್ಲ ಅಂತ ಹೇಳಿದ್ರೆ, ಯಾಕಂದ್ರೆ ಲಕ್ಷದ್ವೀಪ ಮಾಲ್ಡೀವ್ಸ್ಗೆ ಯಾವ ರೀತಿಯಲ್ಲೂ ಈಗ ಸರಿಸಮ ಅಲ್ಲ. ಆ ರೀತಿ ಬೆಳೆಸೋದಕ್ಕೆ ನಮ್ಗೆ ಸದ್ಯದ ತಕ್ಷಣದಲ್ಲಿ ಸಾಧ್ಯವೂ ಆಗಲ್ಲ ಅಂತ ಮೋದಿ ಅವ್ರಿಗೆ ಚೆನ್ನಾಗ್ ಗೊತ್ತು. ನಮ್ಮ ಮೋದಿ ಅವರಂತ ವಾಸ್ತವವಾದಿ ನಾಯಕ ನಮಗೆ ಬೇರೆ ಯಾರೂ ಇಲ್ಲ. ಹೀಗಾಗಿ ಅವರು ಮಾಲ್ಡೀವ್ಸ್ ಅನ್ನ ಕೆಣಕೋದಕ್ಕೋಸ್ಕರ ಲಕ್ಷದ್ವೀಪಕ್ಕೆ ಹೋಗಿದ್ದಾರೆ ಅನ್ನೋದನ್ನ ನಾನು ಯಾಕೋ ಒಪ್ಪೋದಿಲ್ಲ. ಅಂದ್ರೆ ನಾವು ಬೆಳೆಸಬಲ್ವಿ, ನಮ್ಮಲ್ಲೂ ಸಹ ಇದೆ ಅನ್ನೋದನ್ನ ಒಂದು ಇಂಡಿಕೇಶನ್ ಕೊಟ್ಟಿರ್ಬೋದೇ ವಿನ ಮಾಡೇ ಮಾಡ್ತೀವಿ ಅಂತ ಇಟ್ಟುಕೊಂಡು ಮೋದಿ ಅವರು ಹೋಗೋಕೆ ಸಾಧ್ಯವೇ ಇಲ್ಲ. ಇಂಥ ಒಂದು ಕೆಲಸಗಳನ್ನ ಪ್ರವೋಕ್ ಮಾಡೋ ಕೆಲಸವನ್ನ ಅದು ಹೆಚ್ಚು ಒಂದು ಶಕ್ತಿ ಸಾಮರ್ಥ್ಯ ಇಲ್ಲದೆ ಕಡೆಯಲ್ಲಿ ಮೋದಿ ಅವರು ಯಾವತ್ತೂ ಮಾಡೋದಿಲ್ಲ.
ಪ್ರೇಮಶೇಖರ್ ಅವರೇ,
ಹೀಗಾಗಿ I don't agree with this thing.
ನಿನ್ನೆ ಲಕ್ಷದ್ವೀಪದ ಅಡ್ಮಿನಿಸ್ಟ್ರೇಟರ್ ಏನಿದ್ದಾರೆ ಅವರೊಂದು ಹೇಳಿಕೆ ಕೊಟ್ಟಿದ್ದಾರೆ. ಮುಂದಿನ 6 ತಿಂಗಳಲ್ಲಿ ನಾವು 5,000 ರೂಮ್ಗಳನ್ನು ಕಟ್ತೀವಿ, ದಯವಿಟ್ಟು ಲಕ್ಷದ್ವೀಪಕ್ಕೆ ಬನ್ನಿ ಅಂತಕ್ಕಂಥದ್ದನ್ನು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಮತ್ತು ನನಗನ್ಸುತ್ತೆ ಭಾರತದ ಪ್ರಧಾನಿಗಳು ಮಾಲ್ಡೀವ್ಸ್ ಚೈನಾಗ ಹತ್ತಿರ ಆಗ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಲಕ್ಷದ್ವೀಪಕ್ಕೆ ಹೋಗಿ ನಮ್ಮ ಟೂರಿಸಮನ್ನು ನಾವು ಬೆಳೆಸ್ತೀವಿ ಅಂತ ಹೇಳಿದ್ರೆ ತಪ್ಪೇನಿಲ್ಲ.
Yeah yeah yeah
ಅಂದರೆ
ತಪ್ಪಲ್ಲ, ಇಲ್ಲಿ ತಪ್ಪಲ್ಲ, ನಾನು ಖಂಡಿತ ತಪ್ಪು ಅನ್ನೋದಿಲ್ಲ ಅದನ್ನ. ಆದ್ರೆ ಮಾಲ್ಡೀವ್ಸ್ ಮಟ್ಟದಲ್ಲಿ ನಾವು ಅದನ್ನ ಡೆವಲಪ್ ಮಾಡಕ್ಕಾಗಲ್ಲ ತಕ್ಷಣದಲ್ಲಿ ಅಂತ ಹೇಳ್ತಾ ಇದ್ದೀನಿ. ಮಾಲ್ಡೀವ್ಸ್ ಇರುವಷ್ಟು ಫೆಸಿಲಿಟೀಸ್ ನಾವು ಲಕ್ಷದ್ವೀಪ ಕ್ರಿಯೇಟ್ ಮಾಡಿಲ್ಲ, ಅದು ಮಾಡೋದಕ್ಕೆ ಟೈಮ್ ತಗೋತದೆ.
ಅದರ ಜೊತೆಗೆ ಔಟ್ರೈಟ್ ಆಗಿ ಮಾಲ್ಡೀವ್ಸ್ ಜೊತೆ ಕಿತ್ತಾಟಕ್ಕೆ ಬಿದ್ಕೊಂಡು ಅದು ಚೈನಾಗೆ ಮತ್ತಷ್ಟು ಕ್ಲೋಸ್ ಆಗಿ ಭಾರತಕ್ಕೆ ಇಷ್ಟು ಹತ್ತಿರದಲ್ಲಿ ಚೈನಾಗೆ ಒಂದು ರೀತಿ ಕಾಲೋನಿನೇ ಸಿಕ್ಕಂಗೆ ಆಗಿಬಿಟ್ರೆ ಭಾರತಕ್ಕೆ ಇನ್ನೂ ಹೆಚ್ಚಿನ ಅಪಾಯ.
ಯಾ, ಎಕ್ಸಾಕ್ಟ್ಲಿ.
ಬಂದೆ ಪ್ರೇಮಶೇಖರ್ ಸರ್, ಒಂದು ಸಣ್ಣ ಬ್ರೇಕ್ ಮುಗಿಸ್ಕೊಂಡು ವಾಪಸ್ ಬರ್ತೀನಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.